ನೂರಾರು ಪ್ರಾಡಕ್ಟ್ ಮಾಡ್ಬೋದು, ನೂರಾರು ಪ್ರಾಡಕ್ಟ್ ಮಾಡ್ಬೋದು.
ನೂರಾರು ಪ್ರಾಡಕ್ಟ್ ಮಾಡ್ತೀವಿ.
ಇವಾಗ ಇದೆಲ್ಲ ಏನ್ ವೇಸ್ಟ್ ಮಿಗುತ್ತೆ, ಒಂದೇ ಒಂದು ಗ್ರಾಮ್ ನಾನು ವೇಸ್ಟ್ ಮಾಡ್ಸಲ್ಲ ಸರ್.
ಆತ್ಮೀಯ ರೈತ ಬಂಧುಗಳೇ, ನಾನು ನಿಮ್ಮ ನಾಗೇಶ raithamitra. ಇದು krushivichara ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು mysore ಜಿಲ್ಲೆ ಕೃಷ್ಣರಾಜನಗರ ತಾಲೂಕು ಹಂಪಾಪುರ ಗ್ರಾಮಕ್ಕೆ ಭೇಟಿ ನೀಡಿದ್ದೇನೆ. ಸುಭಾಷ್ ಎಂ ರಾವ್ ಮೆಮೋರಿಯಲ್ ಟ್ರಸ್ಟ್ನ ಅಡಿಯಲ್ಲಿ ಒಂದು ಗೋಶಾಲೆಯನ್ನು ನಿರ್ವಹಣೆ ಮಾಡುತ್ತಿದ್ದು, ಈ ಹಿಂದೆ ಸಹ ನಾನು ಈ ಗೋಶಾಲೆಗೆ ಭೇಟಿ ಮಾಡಿ ಒಂದೆರಡು ವಿಡಿಯೋಗಳನ್ನು ನಾನು ಮಾಡಿದ್ದೇನೆ. ದೇಶಿ ಗೋ ಉತ್ಪನ್ನಕ್ಕೆ ವಿದೇಶದಲ್ಲಿ ಬೇಡಿಕೆ ಮತ್ತು ಪಂಚಗವ್ಯ ಉತ್ಪನ್ನಗಳು ಎಂಬ ಎರಡು ವಿಡಿಯೋ ಸಾವಿರಾರು ವೀಕ್ಷಕರ ಮೆಚ್ಚುಗೆ ಸಹ ಪಡೆದಿದ್ದೇವೆ. ಈ ದಿನ ಈ ಒಂದು ಗೋಶಾಲೆಯಲ್ಲಿ
ನೀವು ಸಗಣಿಯನ್ನ ಕ್ಲೋಸ್ ಮಾಡಿದ್ರಿ ಏನು?
ಗೋ ಸಗಣಿಯಿಂದ ಲಕ್ಷಾಂತರ ಹಣ ಮಾಡುವುದು ಹೇಗೆ ಎಂಬುದರ ಬಗ್ಗೆ ರೈತರಿಗೆ ಉಪಯುಕ್ತ ಮಾಹಿತಿ ನೀಡಲು ಈ ಮೂಲಕ ಇಚ್ಛಿಸುತ್ತಿದ್ದೇನೆ. ಬನ್ನಿ ಸ್ನೇಹಿತರೆ, ಸಗಣಿಯಿಂದ ಕೇವಲ ರೈತರಿಗೆ ಮಾತ್ರವಲ್ಲ, ಸಾಮಾನ್ಯ ಜನತೆಗೂ ಉಪಯುಕ್ತ ಉಪಕರಣಗಳನ್ನು ಮತ್ತು ಮಕ್ಕಳ ಆಟಿಕೆ ಇತ್ಯಾದಿ ಗೃಹ ಬಳಕೆ ವಸ್ತುಗಳನ್ನು ಹೇಗೆ ತಯಾರಿಸಬಹುದು ಎಂಬುದನ್ನು ತಿಳಿಯೋಣ ಅಲ್ವಾ?
ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಈ ಹಿಂದೆ ನಾನು ನಿಮ್ಮಲ್ಲಿ ಬಂದು ಒಂದೆರಡು ವಿಡಿಯೋಗಳನ್ನು ನಾನು ಮಾಡಿದ್ದೀನಿ. ಅದರಲ್ಲಿ ವಿಶೇಷವಾಗಿ ಗೋ ಉತ್ಪನ್ನಗಳಲ್ಲಿ ವಿದೇಶದಲ್ಲಿ ಬೇಡಿಕೆ ಅನ್ನೋದು ಸಾಕಷ್ಟು ವೈರಲ್ ಆಗಿ ಒಂದು
ಖಂಡಿತ ಸರ್. ಅದು ಸಗಣಿ ಅಂದ್ರೆ ಬರೀ ಸಗಣಿ ಅಲ್ಲ ಸರ್, ಸಗಣಿನ ಡಿವಾಟ್ರಿಂಗ್ ಮಾಡಿರ್ತೀನಿ.
ಹ್ಮ್ ಹ್ಮ್
ಡಿವಾಟ್ರಿಂಗ್ ಅಂತಂದ್ರೆ ಸಗಣಿನ ಅದ್ರ ಮೆಷಿನ್ ಇರುತ್ತೆ.
ಒಂದ್ ನಿಮಿಷ ಹಾಗೆ ತೋರ್ಸ ನೋಡೋಣ. ಅದ
ಹೌದು ಸರ್, ಇದು dewatering machine.
Dewatering machine ಅಂತ.
Dewatering machine ಇದನ್ನೇನ್ ಮಾಡ್ತೀವಿ, ಇಲ್ಲಿಗೆ ಏನ್ ಬೆಳಗ್ಗೆ ಸಗಣಿ ಎತ್ಕೊಂಡ್ ಬರ್ತೀವಿ, ಅದನ್ನೆಲ್ಲ ಸ್ಟಾಕ್ ಮಾಡ್ಕೊಂತೀವಿ. ಈ ತರ ಒಂದ್ 4-6 ಟಬ್ ಆಗತ್ತೆ.
ಓಕೆ,
ಆದ್ರೆ ಇದು ಈಗ ಆಲ್ರೆಡಿ ಡಿವಾಟ್ರಿಂಗ್ ಆಗಿರೋದು.
ಡಿವಾಟ್ರಿಂಗ್ ಆಗಿರಂಥದ್ದು.
ಹಾ, ರಾ ಸಗಣಿ ಇರುತ್ತಲ್ಲ, ಅದನ್ನ ಇಲ್ಲಿಗೆ ಹಾಕ್ತಿವಿ.
ಹ್ಮ್ ಹ್ಮ್ ಹ್ಮ್
ಹಾಕ್ಬಿಟ್ಟು ಅದನ್ನ ನಾವು ಡಿವಾಟ್ರಿಂಗ್ ಮಾಡಕ್ ಹಿಡಿದುಕೊಂಡಾಗ ಇಲ್ಲಿಂದ ಅದು ಲಿಕ್ವಿಡ್ ಫಾರ್ಮ್ ಬರುತ್ತೆ.
ಹ್ಮ್
ನೋಡಿ ಸ್ನೇಹಿತರೆ, ಇದು ಡಿವಾಟ್ರಿಂಗ್ ಮಿಷಿನ್ ಅಂತೇಳಿ, ಅಂದ್ರೆ ಸಗಣಿಯಲ್ಲಿರುವ ನೀರಿನ ಅಂಶವನ್ನ ತೆಗೆಯುವಂಥದ್ದು.
ಇಲ್ಲಿರುವ ನೀರಿನ ಅಂಶನ ಬೇರೆ, ಅದರಲ್ಲಿರುವಂತ ನಾರಿನ ಅಂಶವನ್ನ ಬೇರೆ ಮಾಡುತ್ತೆ.
ಹಾ
ನೋಡಿ, ಇಲ್ಲಿ ಕೆಳಗಡೆ ಅದು ಡಿ ವಾಟರ್, ಅದರಲ್ಲಿರುವಂತಹ ನೀರಿನ ಅಂಶ ಈಚೆಗೆ ಬರ್ತದೆ. ಈ ಕಡೆ ಮಗ್ಗಲಿಗೆ ಇಲ್ಲಿ ಒಂದು ಇದನ್ನ ಹಾಸ್ಬಿಡ್ತೀವಿ.
ಹ್ಮ್ ಅಂದ್ರೆ ಇಲ್ಲೆಲ್ಲ ಪುಡಿ ಆಗಿರೋದು ಇಲ್ಲಿ ಬರ್ತದೆ ನಿಮ್ಗೆ.
ಹೌದು, ಅದ್ರದ್ದು ಫೈಬರ್ ಬರುತ್ತೆ ಸರ್.
ಹಾ, ಅಂದ್ರೆ
ಅದು ಫೈಬರ್ ಬಂದಾಗ ಆಲ್ ಆಫ್ ಎ ಸಡನ್ ಅದು ಪೌಡರ್ ಫಾರ್ಮ್ ಅಲ್ಲಿ ಇರಲ್ಲ.
ಫೈಬರ್ ಅಂಶ. ಹಾ ಹ್ಮ್
ಅದನ್ನ ನಾನು ನಂಗೇನು ಮೆಟೀರಿಯಲ್ ಮಾಡಕ್ ಬೇಕು ಅದಕ್ಕನುಗುಣವಾಗಿ 2 ಸರ್ತಿ, 3 ಸರ್ತಿ, 4 ಸರ್ತಿ ಹಾಗ್ ಮಾಡ್ತಾ ಹೋಗ್ತೀವಿ.
ಹ್ಮ್
ಈಗ ನೋಡಿ, ಇದು 3 ಬಾರಿ ಮಾಡಿರುವಂತಹ ಫೈಬರ್.
ಹ್ಮ್
ಇದರಲ್ಲಿ 3 ಸತಿ ಸಗಣಿ ತೆಗ್ದಿದ್ವಿ. ಇದಕ್ಕೆ ಏನು ನೀರ್ ಹಾಕಿಲ್ಲ.
ಮೂರ್ ಸತಿ ಇದ್ರಲ್ಲಿ ನೀರಿನ ಅಂಶ ತೆಗೆದ್ರುನು ಒಂದ್ ಸ್ವಲ್ಪ ಇಲ್ಲಿ ಹಸಿ ಇರುತ್ತೆ. ಈ ತರದನ್ನ
ಅಂದ್ರೆ ಒಂದು ಸಗಣಿನ ಎಷ್ಟು ಸರಿ ನೀವು ಆತರ ಮಿಷಿನ್ಗೆ ಹಾಕ್ಬೋದು?
ಮೂರ್ ಸತಿ ಹಾಕ್ತೀನಿ ಸರ್, ಮೂರ್ ಸತಿ ಹಾಕಿದ್ದೀನಿ.
3 ಸರಿ ಹಾಕ್ತೀರಿ. ಹ್ಮ್
ಕೆಲವೊಮ್ಮೆ ನಾಲ್ಕೈದು ಸರ್ತಿನೂ ಹಾಕ್ತೀನಿ, ಅರ್ಜೆಂಟ್ ನನಗ್ ಪೌಡರ್ ಬೇಕಂದಾಗ. ಈ ತರದನ್ನ ಅಲ್ಲಿ ಒಣಗ ಹಾಕ್ತೀನಿ.
ಹಾ
ನೀವು ನೋಡಿದ್ರಲ್ಲ, ನೀವು ಬರುವಾಗ ನಾನು ಅದನ್ನ ಮುಚ್ಚಿಸ್ತಾ ಇದ್ದೆ.
ಹಾ ಹೌದು ಹೌದು.
ಯಾತಕ್ಕಂದ್ರೆ ಈಗ ಮಳೆ ಬಂದು ಮತ್ತೆ ಅದು ಒದ್ದೆ ಆಗ್ಬಿಟ್ರೆ ಅದು ನನ್ಗೆ ವೇಸ್ಟ್ ಆಗುತ್ತೆ.
ಹ್ಮ್
ಈ ಕಡೆ ಎಲೆಕ್ಟ್ರಿಸಿಟಿ ವೇಸ್ಟು, ನನ್ ಮ್ಯಾನ್ ಪವರ್ ವೇಸ್ಟು, ಮತ್ತೆ ಅದ್ರಲ್ಲಿ ನೀರಿನ ಅಂಶ ಸೇರ್ಕೊಂಡಂಗ ಆಗ್ಬಿಡುತ್ತೆ ಸಗಣಿಯ ಜೊತೆಗೆ.
ಹ್ಮ್ ಅದ್ ಮತ್ತೆ ನಾವು ಮಿಷಿನ್ಗೆ ಹಾಕ್ಬೇಕಾಗತ್ತೆ.
ಮಿಷನ್ ಹಾಕಿದ್ರು ಇದ್ರಲ್ಲಿ ಸರ್ ಏನಾಗುತ್ತೆ, ನೀರಿಲ್ಲ ಇದ್ರಲ್ಲಿ.
ಹಾ ಹಾ ಹಾ
ಸಗಣಿಯ ನೀರನ್ನ ಡಿ ವಾಟರ್ ಮಾಡಿದೀವಿ, ಅದ್ರಲ್ಲಿ ಮಳೆ ನೀರ್ ಸೇರ್ಕೊಂಡ್ಬಿಡತ್ತೆ.
ಹಾ. ಓ, ಮಳೆ. ನಾವು ಕೃತಕವಾಗಿ ಹಾಕಿದ್ರೆ ಅದು ನೀಟಾಗಿ ಬರಲ್ಲ.
ಮಳೆ ಅಲ್ಲ, ನೀಟಾಗಿ ಬರಲ್ಲ ಅಲ್ಲ, ಕೆಲವು ಪ್ರಾಡಕ್ಟ್ ಹಾಕೊಂತೀವಿ ನಾವು ಕೂಡ.
ಹಾ ಹಾ
ಆದ್ರೆ ನಾನ್ ಸ್ಪೆಸಿಫಿಕ್ ಆಗಿ ಅಲ್ಲಿ ಇಟ್ಟಿರುವಂತದ್ದು ಮಳೆ ನೀರಾಗ್ಲಿ ಮನೆ ನೀರಾಗ್ಲಿ ಸೇರ್ಸೋಂಥದ್ದಲ್ಲ, ಅದನ್ನು ಒಣಗಿಸ್ಕೊಳಕ್ ಇಟ್ಟಿದ್ದೀನಿ.
ಹಾ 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 ಹಾ.
ಹಂಗ್ ಡಿ ವಾಟರಿಂಗ್ ಮಾಡಿದಂತಹ ವಾಟರ್ಸ್ ಅನ್ನ ಕೂಡ ನಾನು 4 ವೆರೈಟಿನಲ್ಲಿ ಇಡ್ತೀನಿ. ಮೊದಲನೇದು ಏನು ನೀರಿನ ಅಂಶನೇ ಟಚ್ ಮಾಡದೇ ಇರುವಂತಹ ಸಗಣಿಯ ದ್ರವ ಭಾಗ.
ಹ್ಮ್ ಅದನ್ನ ಏನೇನಕ್ಕೆ ಬಳಸ್ಬೋದು ಮೇಡಮ್?
ಸರ್, ಅದ್ರ ಮಧ್ಯೆ ಒಂದು ವರ್ಡ್ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಹ್ಮ್
ಸಗಣಿಯ ದ್ರವ ಭಾಗ ಅಂತ ಹೇಳಿದ್ನೆ ಹೊರತು ನಾನು ಸಗಣಿಯೇ ದ್ರವವಲ್ಲ.
ಹ್ಮ್
ಅಂದ್ರೆ ಹಸುವಿಗೆ ಇವಾಗ ಭೇದಿ ಆಗುತ್ತೆ ಅದಲ್ಲ, ಹಸು ಆರೋಗ್ಯಕರವಾಗಿದ್ದೆ, ಆರೋಗ್ಯಕರವಾದ ಸಗಣಿಯನ್ನ ನಾನು ಅದು ಸ್ಕ್ವೀಸ್ ಮಾಡುತ್ತೆ ನಮ್ಮ ಡಿವಾಟರಿಂಗ್ ಮಿಷನ್.
ಹಾ ಹ್ಮ್ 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 ಹ್ಮ್
ಆವಾಗ ಸಿಗುವಂತಹ ದ್ರವ ಭಾಗ ಅದನ್ನ ನಾನು ನಿಮಗ್ ತೋರಿಸ್ತೀನಿ.
ಹ್ಮ್
ಅದರಲ್ಲಿ ಕೆಲವು ವಿಶೇಷವಾದದ್ದನ್ನ ಮಾಡೋದಕ್ಕೆ ಅಂತ ಎತ್ತಿಟ್ಕೊಂತ ಇದ್ದೀನಿ. ಅದೇ ಅಲ್ಲದೇನೆ ಸ್ವಲ್ಪ ನೀರ್ ಹಾಕಿರ್ತೀವಿ ಸಗಣಿಗೆ, ಸ್ವಲ್ಪ ನೀರ್ ಹಾಕಿ ತೆಗಿತೀವಿ, ಅದ್ರಲ್ಲಿ ನೀರಿನ ಅಂಶನೂ ಇರುತ್ತೆ, ಅದನ್ನ ಒಂದ್ ಕಡೆಗೆ ಸಪ್ರೇಟ್ ಮಾಡ್ತೀನಿ.
ಹ್ಮ್
ಆ ನೀರಿನ ಅಂಶನ ಒಂದು ದಿನ ಬಿಟ್ರೆ ಅದು ಮೇಲ್ಪದರ ಬರ್ತದೆ, ಕೆನೆ ಅಂತ ನಾವೇನು ಹಾಲ್ನಲ್ಲಿ.
ಹ್ಮ್. ಅದನ್ನ ತೋರ್ಸ್ಬೋದಲ್ಲ?
ಖಂಡಿತ ಸರ್, ಖಂಡಿತ.
ಹಾ ಹ್ಮ್
ಇದು ಕೆನೆ ಭಾಗ, ದ್ರವದ ಅಲ್ಲಿ ಇದ್ದಂತಹ ಕೆನೆ ಭಾಗ. ಇದು ನೋಡಿ ಸರ್, ಒಳ್ಳೆ ನೀವು ಮುಟ್ಟಿದ್ರೆ ಮೈದಾ ಹಿಟ್ಟಿಗಿಂತ ಸಾಫ್ಟ್ ಆಗಿ ಇದೆ.
ಹ್ಮ್. ಹಾ ಹಾ
ಇದು ವಾಟ್ರಿಂಗ್ ಮಾಡಿ ಸ್ವಲ್ಪ ಹೊತ್ತು ಅಥವಾ ಒಂದು ನೈಟ್ ಬಿಟ್ರೆ ಅದ್ರ ಮೇಲೆ ಕೆನೆ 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 ತರ ಕಟ್ಟುತ್ತೆ ನೋಡಿ, ಹೀಗೆ ಕೆನೆ ಕಟ್ಟುತ್ತೆ.
ಹ್ಮ್ ಹ್ಮ್. ಈಗ ಅದರಲ್ಲಿಂದ ಹಿಂಗೆ ಎರಡು ಪ್ರಾಡಕ್ಟ್ ಬರ್ತದೆ ಅನ್ಸುತ್ತೆ ನನ್ನ ಪ್ರಕಾರ ಅಲ್ಲ?
ಆಯ್ತಾ? ಏನು ಸರ್,
ಸ್ಲರಿ ಮತ್ತೆ ಏನಂತಾರೆ ಇದು, ಇದಕ್ಕೆ ಏನಂತೀರ ನೀವು?
ಇದು ಸ್ಲರಿ ಇದೆ, ಮೇಲ್ಪದರ
ಸ್ಲರಿಯ ಮೇಲ್ಪದರ. ಸ್ಲರಿ ಯಾವುದು ತೋರ್ಸೋಣ?
ಸರ್. ಸ್ಲರಿನಲ್ಲಿ 3 ವೆರೈಟಿ ತೋರಿಸ್ಕೊಡ್ತೀನಿ.
ಹಾ
ಇದು ಬಂದ್ಬಿಟ್ಟು ಏನು ನೀರ್ ಹಾಕಿಲ್ಲ, ಇದಕ್ಕೆ ಏನು ನೀರ್ ಹಾಕಿಲ್ಲ ನೋಡಿ.
ಹಾ ಹಾ ಹಾ. ಆ ಮೆಷಿನ್ಗೆ ಹಾಕೋದಂತ ಬಂದಂತ ಒಂದು ಔಟ್ಪುಟ್ ಇದು ಮೊದಲು.
ಮಿಷಿನ್ ಹಾಕಿರಂತ ಮೊದಲು ನೀರಿನ ಅಂಶನೇ ಇಲ್ಲದೆ ಇರುವಂತದ್ದು ಆಯ್ತಾ.
ಹಾ ಹಾ
ನೀರ್ ಹಾಕಿದ್ದು ಅಂದ್ರೆ ಒಂದ್ ಸ್ವಲ್ಪ ಸಗಣಿಗೆ ಒಂಚೂರ್ ನೀರ್ ಹಾಕೊಂಡ್ ಮಾಡಿದ್ದು.
ಹ್ಮ್.
ನೀವು ಯಾವಾಗ ಹಾಕ್ತೀರಾ ಅದನ್ನ ನೀರ್ನ?
ನೋಡಿ, ಅದನ್ನ ಇದಕ್ಕೆ ನಾವು ಡಿವಾಟರಿಂಗ್ ಮಿಷನ್ಗೆ ಹಾಕೋದಕ್ಕಿಂತ ಮುಂಚೆ ಹಾಕ್ತೀನಿ.
ಹಾ ಹಾ ಹಾ.
ಅಂದ್ರೆ ಈಗ ಒಂದು ದೊಡ್ಡ ಟಬ್ ಇಟ್ಕೊಂಡಿರ್ತೀನಿ, ಅದರಲ್ಲಿ ಒಂದು ಟಬ್ಬು ಒಂದು 250 ಕೆಜಿ ಸಗಣಿ ಹಿಡ್ಸುತ್ತೆ.
ಹ್ಮ್ ಹ್ಮ್
ಅದಕ್ಕೆ ನಾನು 100 ಲೀಟ್ರಷ್ಟು ನೀರ್ ಹಾಕ್ದೆ ಅಂತ ಇಟ್ಕೊಳ್ಳಿ.
ಹ್ಮ್ ಹ್ಮ್
ಆವಾಗ ನಾನು ಸ್ಲರಿ ತೆಗೆದ್ರೆ ಈ ತರ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಅಥವಾ 250 ಕೆಜಿ ಸಗಣಿಗೆ 250 ಲೀಟ್ರೇ ನೀರ್ ಹಾಕಿದ್ರೆ ಇನ್ನೂ ಲಿಕ್ವಿಡ್ ಫಾರಂ ಬರುತ್ತೆ. ಅದು ಆ ಕಡೆ ಇದೆ ತೋರಿಸ್ತೀನಿ. ಸ್ಲರಿ ಈ ತರ ಇರುತ್ತೆ.
ಹಾ ಹಾ ಹಾ. ಸಮ ಪ್ರಮಾಣದ.
ಸಮ ಪ್ರಮಾಣ ನೀರ್ ಹಾಕಿದಾಗ ನಾವು ಈ ಸ್ಲರಿನ ನಿಜವಾದ ಪಶುಪಾಲಕ ಯಾರು ದೇಸಿ ಗೋವನ್ನ ಸಾಕ್ತಾನ ಆ ಮನುಷ್ಯ ಇದನ್ನ ಹಣ ಆಗಿ ಬದಲಾಯಿಸಿ ಮಾಡ್ಕೋಬೇಕು ಅನ್ನೋದೇ, ಅದನ್ನ ಕಲಿಸೋದೇ ನನ್ನ ಗುರಿ.
ಹ್ಮ್ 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 ಹ್ಮ್. ಇದನ್ನ ಯಾವ ತರ ರೈತರಿಗೆ ಕೊಡ್ತೀರಾ ಮೇಡಮ್ ನೀವು?
ಇದು ಏನಂದ್ರೆ ಇದನ್ನ ಜೀವಾಮೃತ ಮಾಡಕ್ಕೆ ಉಪಯೋಗ ಆಗುತ್ತೆ, ಅಥವಾ ಏನು ಇಲ್ಲ ಇದನ್ನ ಇದಾಗೇನೆ ಹಾಕಿ ಕೂಡ ನಾವು ನಮ್ಮ ಕೃಷಿ ಭೂಮಿಯಲ್ಲಿ ಎರೆಹುಳುಗಳನ್ನ ಹೆಚ್ಚು ಮಾಡ್ಕೊಳ್ಬಹುದು.
ಹ್ಮ್ ಹ್ಮ್.
ವಿಶೇಷವಾಗಿ ಶುಂಠಿ ಬೆಳೆಗಾರರು ತುಂಬಾ ಬಂದು ಅವರೇ ಕ್ಯಾನ್ಗಳು ಕೊಟ್ಬಿಟ್ಟು ಹೋಗ್ತಾರೆ, ನಂಗೊಂದು 200 ಲೀಟರ್ ಕೊಡಿ, ನಂಗೊಂದು 50 ಲೀಟರ್ ಕೊಡಿ, ಈ ತರ ಕ್ಯಾನ್ಗಳನ್ನ ಅವರೇ ತಂದು ಇಟ್ಬಿಟ್ಟಿರ್ತಾರೆ.
ಹಾ ಹಾ
ನಾವು ಅವ್ರಿಗೆ ಫಿಲ್ ಮಾಡಿ ಫಿಲ್ ಮಾಡಿ ಅವ್ರ ಹೆಸರು ಸರಾಸರಿ ಒಂದು 25 ರೂಪಾಯಿಂದ ಕೊಡ್ತೀವಿ ಸರ್, 25 ರೂಪಾಯಿನಿಂದ ಕೊಡ್ತೀವಿ.
ಹಾ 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 ಹಾ. ಒಂದ್ 100 ಲೀಟ್ರ್ ಬೇಕು ಅಂತಂದ್ರೆ ನಿಮ್ಗೆ 2,500.
ಹೌದು, 2,500 ರೂಪಾಯಿ ತಗೊಳ್ತೀವಿ.
ಹಾ
200 ಲೀಟರ್ದೊಂದು ಡ್ರಮ್ ಇಟ್ರು ಅಂತಂದ್ರೆ ಅವ್ರು 5,000 ರೂಪಾಯಿ ಕೊಟ್ಬಿಟ್ಟು ತಗೊಂಡೋಗ್ತಾರೆ.
ಹಾ. ಓಕೆ.
ಈಗ ನಾವು ಗೊಬ್ಬರ ಮಾರ್ತೀವಿ ಅಂತ ಇಟ್ಕೊಳ್ಳಿ, ಒಂದ್ ಟ್ರ್ಯಾಕ್ಟರ್ಗೆ 5,000 ಸಿಗುದಿಲ್ಲ, ಹೌದಾ?
ಹ್ಮ್. ಹಾ, ಹೌದು ಹೌದು.
ಅದ್ರ ಬದಲು ಈ ತರ ಮಾಡೋದು ನೋಡಿ, ನಮ್ಗಲ್ಲಿ ಸ್ಲರಿಯನ್ನ ಬೇರೆ ಮಾಡಿದ ವಿಭಾಗ ಸಿಕ್ತು, ಹಾಗೇನೆ ಫೈಬರ್ ಪಾರ್ಟ್ ಸಿಕ್ತು.
ಹ್ಮ್.
ಆ ಫೈಬರ್ ಪಾರ್ಟ್ ನ 3-4 ವಿಭಾಗ ಮಾಡ್ಕೊಂತೀನಿ.
ಅಂದ್ರೆ ಈ ಒಂದು ಸಗಣಿ ರೈತರಿಗೆ ಅರ್ಥ ಆಗಂಗೆ ನಾನು ಹೇಳ್ಬೇಕು ಕೇಳೋದ ಕ್ವಶನ್ ಆದ್ರೆ, ಒಂದು ಸಗಣಿಯನ್ನ ನೀವು ಎಷ್ಟು ಭಾಗವಾಗಿ ವಿಂಗಡಿಸ್ತೀರಾ ನನ್ನ ಪ್ರಕಾರ?
ಸೊ ಸಗಣಿ ಬೆರಣಿಯಾಗಿ ಹಾಗಿಂದ ಹಾಗೆ ಮಾಡ್ತೀವಿ, ಆಯ್ತಾ?
ಹಾ.
ಅದೊಂದ್ ಪಾರ್ಟ್. ಬೆಳಗ್ಗೆ ಒಟ್ಟಿಗೆ ಸಗಣಿ ಸಂಗ್ರಹ ಮಾಡ್ತೀವಲ್ಲ, ಅದನ್ನ ಡಿವಾಟ್ರಿಂಗ್ ಮಾಡಿ ಅದನ್ನ ಫೈಬರ್ ಪಾರ್ಟ್ ಬೇರೆ, ಇದು ಲಿಕ್ವಿಡ್ ಫಾರ್ಮ್ ಬೇರೆ ಮಾಡ್ತೀವಿ.
ಹ್ಮ್.
ಲಿಕ್ವಿಡ್ ಅಲ್ಲಿ 3ರಿಂದ 4 ಮಾಡ್ತೀವಿ, ಫೈಬರ್ ಅಲ್ಲಿ 5-6 ವಿಭಾಗ ಆಗುತ್ತೆ.
ಅಂದ್ರೆ ನೀವು ಹೇಳೋ ಪ್ರಕಾರ ಒಂದ್ 8ರಿಂದ 10 ಪ್ರಾಡಕ್ಟ್ ಅನ್ನ, ಅಂದ್ರೆ ಬರೀ ಸಗಣಿಯಲ್ಲಿ 8ರಿಂದ 10 ಔಟ್ಪುಟ್ ಅನ್ನ ತೆಗಿಬಹುದು ಅಂತ ನೀವು ಹೇಳ್ತಾ ಇದ್ದೀರಾ.
ಹುಡಿಗಳು 6 ವೆರೈಟಿ ಬರೀ ಸಗಣಿನಲ್ಲಿ ಮಾಡ್ಬೋದು. ಹೌದು ಹೌದು.
ಹಾ.
ಔಟ್ಪುಟ್ ಅಂದ್ರೆ ಅದಷ್ಟು ರಾ ಮೆಟೀರಿಯಲ್.
ರಾ ಮೆಟೀರಿಯಲ್ ಅದೇ, ನಾನು ರಾ ಮೆಟೀರಿಯಲ್ ನಿಮ್ಗೆ 10 ಭಾಗ ಮಾಡ್ತೀರಾ, ಅದರಿಂದ ನೀವು ಮತ್ತೆ ನೂರಾರು ಪ್ರಾಡಕ್ಟ್ ಮಾಡ್ತೀರಾ.
10 ಭಾಗ ತೆಗಿಬೋದು, ನೂರಾರು ಪ್ರಾಡಕ್ಟ್ ಮಾಡ್ಬೋದು, ನೂರಾರು ಪ್ರಾಡಕ್ಟ್ ಮಾಡ್ಬೋದು. ಇವಾಗ ಇದೆಲ್ಲ ಏನ್ ವೇಸ್ಟ್ ಮಿಗುತ್ತೆ, ಒಂದೇ ಒಂದು ಗ್ರಾಮ್ ನಾನು ವೇಸ್ಟ್ ಮಾಡ್ಸಲ್ಲ ಸರ್.
ಹಾ ಹಾ.
ಅದೆಲ್ಲ ಎರೆಹುಳು ಘಟಕಗಳು, ಅದಕ್ಕೆ ತುಂಬಿಸ್ತೀನಿ.
ಹ್ಮ್ ಹ್ಮ್ ಹ್ಮ್.
ಅದು ಒಂದಿಷ್ಟು ಲೇಯರ್ ಆದ್ಮೇಲೆ ಹುಳು ಬಿಟ್ವಿ ಅಂತಂದ್ರೆ ಎರೆಹುಳು ಪ್ರೊಡಕ್ಷನ್ ಚೆನ್ನಾಗಾಗತ್ತೆ, ಎರೆಹುಳು ಗೊಬ್ಬರ ಚೆನ್ನಾಗಾಗತ್ತೆ. ನೀವು ಅದನ್ನ ಬ್ಲಾಕ್ ಗೋಲ್ಡ್ ಅಂತ ಕರಿತೀವಿ ನಾವು ಅದಕ್ಕೆ.
ಈ ಎರೆಹುಳು ಗೊಬ್ಬರನು ಸಿಗ್ತದ ಮೇಡಮ್ ನಿಮ್ಮ ಹತ್ರ?
ಖಂಡಿತ ಸಿಗುತ್ತೆ ಸರ್, ಖಂಡಿತ ಸಿಗುತ್ತೆ.
ಹಾ.
ಈಗಾಗ್ಲೇ ಬೆಂಗಳೂರು ನಮ್ಗೆ ಒಳ್ಳೆ ಮಾರುಕಟ್ಟೆ ಆಗಿದೆ.
ಹ್ಮ್. ಹೇಗೆ ಕೆಜಿಗೆ ನಿಮಗೆ?
ನಾವು ಡೋರ್ ಡೆಲಿವರಿ ಕೊಡೋದಾದ್ರೆ 700 ರೂಪಾಯಿ ಚಾರ್ಜ್ ಮಾಡ್ತೀವಿ. ಇಲ್ಲಿ ಬಂದು ಗೋಶಾಲೆಗೆ ಬಂದು ತಗೊಳ್ತಾರೆ ಅಂದ್ರೆ 500 ರೂಪಾಯಿ 25 ಕೆಜಿಯ ಒಂದು ಬ್ಯಾಗ್ಗೆ.
500 ರೂಪಾಯಿ 25 ಕೆಜಿ ಬಾಗಿ.
25 ಕೆಜಿ ಬ್ಯಾಗ್.
ನೋಡಿ ಸ್ನೇಹಿತರೆ, ನಿಮ್ಗೆ ಏನಾದ್ರೆ ಅವಶ್ಯಕತೆ ಇದ್ರೆ
ಈಗ ಟೆರೇಸ್ ಗಾರ್ಡನಿಂಗ್ ಮಾಡ್ತಾ ಇರ್ಬೋದು, ಅಥವಾ ನೀವು ಅಫಿಷಿಯಲ್ಸ್ ಆಗಿದ್ದುಕೊಂಡು ಕೂಡ ಕೃಷಿಯ ಮೇಲಿನ ಒಂದು ಪ್ಯಾಷನ್ಗೋಸ್ಕರ ತುಂಬಾ ಜನ ಬಂದು ಗ್ರಾಮೀಣ ಪ್ರದೇಶದಲ್ಲಿ ಒಂದು ಸಣ್ಣ ಪುಟ್ಟ ಜಮೀನನ್ನ ಮಾಡ್ಕೊಂಡು ನೀವು ಮಾಡ್ತಿದ್ದೀರಾ ನೋಡಿ. ಅಂತವರೆಲ್ಲ ನಿಮಗೆ ಕ್ವಾಲಿಟಿ ಆದಂತಹ ಎರೆಹುಳು ಗೊಬ್ಬರ ಕೊಡೋದು ನನ್ನ ಜವಾಬ್ದಾರಿ. ನನ್ನ ಗೋಶಾಲೆಯ ನಿರ್ವಹಣೆಗೆ ಅದರ ಶುಲ್ಕವನ್ನ ನೀವು ಭರಿಸೋದು. ನೋಡಿ, ಇದು ಎರೆಹುಳು ಗೊಬ್ಬರ ಎಷ್ಟು ಬ್ಲ್ಯಾಕಿಶ್ ಇದೆ ಮತ್ತೆ ಎಷ್ಟು ಪುಡಿ ಪುಡಿಯಾಗಿದೆ ನೋಡಿ ಸರ್, ತುಂಬಾ ಚೆನ್ನಾಗಿದೆ. ನಮ್ಮ ಗೋಶಾಲೆಯ ಎರೆಹುಳು ಗೊಬ್ಬರ ತುಂಬಾ ಚೆನ್ನಾಗಿದೆ. 25 ಕೆಜಿದು ಪ್ಯಾಕ್ ಮಾಡಿಟ್ಟಿರ್ತೀವಿ, ಯಾರ್ ಬೇಕಾದ್ರೂ ಆರ್ಡರ್ಸ್ ಕೊಡ್ಬೋದು.
ಖಂಡಿತ ಖಂಡಿತ ಮ್ಯಾಮ್. ಯಾಕೆ ಇಲ್ಲ, ನನ್ಗೆ ಸಾಕಷ್ಟು ಜನ ಸ್ನೇಹಿತರು ಕೇಳ್ತಿದ್ರು, ನಾನು ಖಂಡಿತ ಅದನ್ನ ತಿಳಿಸ್ತೀನಿ. ಸರಿ. ಎಷ್ಟು?
ಸರ್, ಈಗ ನೀವು ಅಲ್ಲಿ ನೋಡಿದ್ರಿ, ಇವತ್ತು ಮಾಡಿರುವಂತಹ ಡಿವಾಟರಿಂಗ್ ಪಾರ್ಟ್ ನ, ಫೈಬರ್ ಪಾರ್ಟ್ ಅನ್ನ ನಿಮಗ್ ತೋರಿಸ್ದೆ. ಅಲ್ಲಿ ಒಂದೆರಡು ದಿನ ಆ ತರ ಹರಡಿ ಒಣಗಿಸಿದ ಮೇಲೆ ಇಲ್ಲಿಗೆ ತಂದ್ಕೊಂತೀವಿ. ಇಲ್ಲಿಗೆ ತಂದ್ಕೊಂಡು ಮುಂದ್ಗಡೆ ನೀವು ಏನ್ ಜಾಗ ನೋಡಿದ್ರಿ ಅಲ್ಲಿ ಒಣಗಾಕೊಂತೀವಿ. ಇದು ಸುಮಾರಾಗಿ ಒಣಗಿರೋದು, ಇನ್ನು 2 ಡೇಸ್ ಒಣಗ್ಬೇಕು. ಇದಕ್ಕೆ ಒಳ್ಳೆ ಬಿಸಿಲು ಬಂದು ಹೀಗಂದ್ರೆ ಅದು ಆರಾಮ್ಸೆ ಹೊಟ್ಟಿನ ತರ ಬರುತ್ತೆ ನೋಡಿ. ಇಲ್ಲಿ ಕೈಗೆ ಏನು ಸಗಣಿ ಅಂಶ ಅನ್ಕೊಳ್ಳೋದೇ ಇಲ್ಲ. ನಾನು ಇದ್ರಲ್ಲೇ ಹಿಂಗ ಆಡ್ತಾ ಇದ್ದೀನಿ ಅಂದ್ರೂ ಕೂಡ ಏನೂ ಆಗೋದಿಲ್ಲ, ಅಷ್ಟು ಚೆನ್ನಾಗಾಗತ್ತೆ. ಇದು ಅದಕ್ಕಿಂತ ಸ್ವಲ್ಪ ಹಸಿ ಇರುವಂತಹ ಪಾರ್ಟ್, ಒಂದ್ ದಿನ ಹಿಂದ್ಲದ್ದು ಮುಂದ್ಲದ್ದು ಆ ತರಹ ಇರುತ್ತೆ.
ಒಂದು ದಿನ ಅಷ್ಟೇ. ಹಾ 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 ಒಂದು ದಿನ ಕಡಿಮೆ ಇದೆ ಇದು. ಅದೇ ಒಂದು ದಿನ ಕಡಿಮೆ ಇದೆ.
ಒಂದೊಂದ್ ದಿನ ಕಡಿಮೆದಿರುತ್ತೆ. ಇದಿಷ್ಟು ಆದ್ಮೇಲೆ ಇದನ್ನ ಪೌಡ್ರ್ ಮಾಡ್ಕೋತೀವಿ ಸರ್. ಪೌಡ್ರ್ ಮಾಡಿದಾಗ ನಿಮ್ಗೆ ಒಂದ್ ಸೆಕೆಂಡ್ 2ರಿಂದ 3 ವೆರೈಟಿ ಸಿಗುತ್ತೆ. ಅದನ್ನ ಜರಡಿಸ್ತೀವಿ.
ಹಾ ಹಾ
ಅದ್ರಲ್ಲಿ ಸ್ವಲ್ಪ ತರಿ ತರಿಯಾಗಿ ಇರೋ ಮರದ ಹೊಟ್ಟಿನ ತರ ಇರೋಂಥದ್ದು ಸಿಗುತ್ತೆ. ಅದಕ್ಕಿಂತ ಸ್ವಲ್ಪ ಮೃದುವಾದದ್ದು, ಆಮೇಲೆ ಪೂರ್ತಿ ಸಾಫ್ಟ್ ಆಗಿರುವಂಥದ್ದು ಸಿಗುತ್ತೆ. ಅದ್ರಲ್ಲಿ ಪ್ರಾಡಕ್ಟ್ಸ್ ನ ಮಾಡ್ತೀವಿ. ನಾನು ತೋರಿಸ್ತೀನಿ ಕೆಳಗಡೆ ನಂತರ ಪ್ರಾಡಕ್ಟ್ಸ್ ನ. ಈಗ ಇಲ್ಲಿ ಇವತ್ತು ನಿನ್ನೆ ಮಾಡಿರೋಂಥ ಪ್ರಾಡಕ್ಟ್ಸ್ ನ ತೋರಿಸ್ತೀನಿ ಬನ್ನಿ. ಇದು ಎಲ್ಲ ಬೆರಣಿ ಸರ್, ಅಗ್ನಿಹೋತ್ರಕ್ಕೆ ಬೆರಣಿಗಳು ಇದು.
ಹಾ ಅಗ್ನಿ, ನೀವು ಈ ಮುಂಚೆ ನಂಗೆ ತಿಳಿಸಿದ್ರಿ ಅಗ್ನಿಹೋತ್ರಕ್ಕೆ ನಾವು ಬೆಣ್ಣೆ.
ಅಗ್ನಿಹೋತ್ರಕ್ಕೆ ಬೆರಣಿ ಸಪ್ಲೈ ಮಾಡ್ಕೊಡ್ತೀವಿ. ಅದು ಇದರಲ್ಲಿ ಕೈನಿಂದ ತಟ್ಟಿರೋ ಬೆರಣಿಗಳಿದು. ಮಿಷಿನ್ ಅಲ್ಲೂ ಕೂಡ ಕರೆಂಟ್ ಅನುಕೂಲ ಇದ್ದ ದಿವಸ ಮಿಷಿನ್ ಅಲ್ಲಿ ತಟ್ಟಿಸ್ತಾ ಹೋಗ್ತೀವಿ. ಆಮೇಲೆ ಬೆರಣಿನ ಈ ತರ ಸೈಜ್ ವಾರ್ ಜೋಡಿಸ್ಕೊಂತೀವಿ. ಅದಕ್ಕೆ ತಕ್ಕಂಗೆ ರೇಟ್ ಹೇಳ್ತೀವಿ. ತುಂಬಾ ಚಿಕ್ಕದಿದ್ರೆ 5 ರೂಪಾಯಿ ತಗೊಂತೀವಿ, ಅದಕ್ಕಿಂತ ಸ್ವಲ್ಪ ದೊಡ್ಡದಿದ್ರೆ 10 ರೂಪಾಯಿ ತಗೊಂತೀವಿ. ಆ ರೀತಿ
ಇಂಡಿವಿಜುವಲ್ ಆಗಿ ಕೊಡ್ತೀರಾ ನೀವು?
ಇಲ್ಲ ಸರ್, ಅದನ್ನು ಕೂಡ ಬಹಳ ಜನ ಅಗ್ನಿಹೋತ್ರ ನಿತ್ಯ ಮಾಡೋ ಅಂತವ್ರು ಸಂಪರ್ಕದಲ್ಲಿ ಇದ್ದಾರೆ.
ಹ್ಮ್
ಮತ್ತೆ ತುಂಬಾ ಜನಕ್ಕೆ ಹೌದು ನಮ್ ದುಡ್ಡು ಎಲ್ಲ ಹೋಗೋ ಬದಲು goushala ಗೆ ತಲುಪುತ್ತೆ ಅನ್ನುವಂತ ಒಂದು ಅದು ವಿಶ್ವಾಸ, ಶ್ರದ್ಧೆಯ ಪ್ರಶ್ನೆ ಕೂಡ ಇರುತ್ತೆ.
ಹ್ಮ್ ಹ್ಮ್.
ಚೆನ್ನಾಗಿ ಒಣಗಿಸಿ ಪ್ಯಾಕ್ ಮಾಡ್ತೀವಿ. ಇದು ಅಷ್ಟೇನೆ ವೆರೈಟೀಸ್ ಇದೆ ನೋಡಿ, ಸುಮಾರಾಗಿ ಒಣಗಿರೋದು, ಅದು ತುಂಬಾ ಚೆನ್ನಾಗಿ ಒಣಗಿರುವಂಥದ್ದು, ಆ ಥರ ವೆರೈಟೀಸ್ ವೆರೈಟೀಸ್ ಇಟ್ಕೊಂತೀನಿ.
ಇದಾಗ್ಲೇ ಸಂಪೂರ್ಣ ಮುಗ್ದಿ ಒಣಗಿ
ಅದು ಸಂಪೂರ್ಣ ಒಣಗಿದೆ. ನಾಳೆ ಪ್ಯಾಕಿಂಗ್ ಅದು.
ಪ್ಯಾಕಿಂಗ್ ಪರ್ಪಸ್ಗೆ ಆಲ್ರೆಡಿ
ಹಾ ಹಾ ಅದು ಮತ್ತು ಇದು ನಾಳೆ ಪ್ಯಾಕಿಂಗ್ಗೆ ಇರುವಂಥದ್ದು ಸರ್.
ರೆಡಿ ಆಗಿದೆ. ನಿಮಗೆ ಬೇಕು ಅಂದ್ರೆ ಮುಂಚೆನೆ ನಾವು ತಿಳಿಸ್ಬೇಕಾಗತ್ತೆ ಮೇಡಮ್.
ಹೌದು ಸರ್, ಮುಂಚೆನೆ ಆರ್ಡರ್ ಕೊಡ್ಬೇಕು, ಸಡನ್ ಆಗಿ ಮಾಡಕ್ ಬರಲ್ಲ
ಹ್ಮ್ ಹ್ಮ್ ಹ್ಮ್
ಸರ್. ಇದೆಲ್ಲ ಸೋಪು, ಇದಕ್ಕೂ ಕೂಡ ಸಗಣಿಯ ಸ್ಲರಿಯನ್ನ ಬಳಸಿರ್ತೀವಿ.
ಹ್ಮ್ ಹ್ಮ್
ಆಮೇಲೆ 5 ಗವ್ಯಗಳನ್ನು, ಹಾಲು, ಮೊಸರು, ತುಪ್ಪ, ಗೋಮಯ, ಗೋಮೂತ್ರಗಳಿರ್ತದೆ. ಮತ್ತೆ ಅದಕ್ಕೆ ಅನೇಕ ಗಿಡಮೂಲಿಕೆಗಳನ್ನ ಕೂಡ ಹಾಕಿರ್ತೀನಿ. ಅದೆಲ್ಲ ಹಾಕಿ ಈ ತರ ಸೋಪ್ ತಯಾರು ಮಾಡ್ತೀವಿ. ನಮ್ ಸೋಪನ್ನ ಬಳಸೋದ್ರಿಂದ ತುಂಬಾ ಸ್ಕಿನ್ ಟೋನ್ ಚೆನ್ನಾಗಾಗುತ್ತೆ, ಸ್ಕಿನ್ ಅಲ್ಲಿ ಏನಾದ್ರು ಅಲರ್ಜೀಸ್ ಇದ್ರೆ ಕ್ಲಿಯರ್ ಆಗುತ್ತೆ.
ಹ್ಮ್
ಸೋಪ್ನಲ್ಲೂ ಕೂಡ ನಾನು 4 ವೆರೈಟಿ ಮಾಡ್ತೀನಿ. ಬೇವಿನ ಸೊಪ್ಪಿಂದೇ ಬೇರೆ ಇರುತ್ತೆ, ಶ್ರೀಗಂಧದ ಬೇರೆ, ಅರಿಶಿನ ಪ್ರಧಾನವಾದದ್ದು ಹೆಣ್ಣು ಮಕ್ಕಳಿಗೆ ಬೇರೆ, ಹಾಗೆ ಮಕ್ಕಳಿಗೆ ಬೇರೆ, ಎಳೆ ಮಕ್ಳು ಚಿಕ್ಕ ಮಕ್ಳು ಇರ್ತಾರಲ್ಲ ಅವ್ರುಗಳಿಗೆ ಬೇರೆ.
ಹ್ಮ್
ಇದನ್ನು ಅಷ್ಟೇ ತಯಾರು ಮಾಡಾದ್ಮೇಲೆ 2 ದಿನ ನೆರಳಲ್ಲಿ ಇಡ್ತೀವಿ.
ಹ್ಮ್.
ಆಮೇಲೆ ಒಳ್ಳೆ ಬಿಸಿಲು ಬಂದ್ರೆ 1 ದಿನ ಅಥವಾ 2 ದಿನ ಬಿಸಿಲಲ್ಲಿ ಒಣಗಿಸಿ ಅದನ್ನ ಪ್ಯಾಕ್ ಮಾಡ್ತೀವಿ
ಇದ್ರ ಬೆಲೆ ಎಷ್ಟು ಇರ್ತದೆ ಮೇಡಮ್?
ಸರ್. ಸದ್ಯ ನಾವು 50 ರೂಪಾಯಿ ಬೆಲೆ ಮಾಡಿದೀವಿ. ಅಂದ್ರೆ ನಾವ್ ಇದಕ್ಕೇನು ದೊಡ್ಡದಾದಂತ ಕವರಿಂಗು, ಪ್ಯಾಕು ಆ ತರ ಎಲ್ಲ ಏನು ಮಾಡಿಲ್ಲ. ಒಂದ್ ಪ್ಲಾಸ್ಟಿಕ್ ಕವರ್ ಒಳಗಡೆ ಹಾಕಿ ಕೊಡ್ತಾ ಇದೀವಿ.
ಹ್ಮ್
ಹಾಗೇನಾದ್ರೂ ಮಾಡಿದಾಗ ಅದ್ರದ್ ಕಾಸ್ಟನ್ನು ಸೇರಿಸ್ಕೊಂತೀವಿ. ಸದ್ಯಕ್ಕೆ 50 ರೂಪಾಯಿ ಕೊಡ್ತೀವಿ.
ಹ್ಮ್. ಅಂದ್ರೆ ನಿಮ್ಮಲ್ಲಿ ಇದಕ್ಕೆ ಬೇಡಿಕೆ ಇದೆಯಾ?
ಹೌದು ಸರ್, ಸಾಕಷ್ಟು ಇದೆ. ಕೆಲವರೆಲ್ಲ ಒಟ್ಟೊಟ್ಟಿಗೆ ನೂರಾರು ಸೋಪುಗಳನ್ನ ತಗೊಂಡು ಹೋಗ್ತಾರೆ ಸರ್.
ಹೌದಾ?
ನೂರಾರು ಸೋಪು ತಗೊಂಡು ಹೋಗ್ತಾರೆ ಒಬ್ಬೊಬ್ರೇನೆ. ಈಗ ದೂರ ದೂರ ಇರ್ತಾರೆ, ಔಟ್ ಆಫ್ ಕಂಟ್ರಿ ಇರ್ತಾರೆ, ಅವರೆಲ್ಲ ಒಂದ್ಸತಿ ಬಂದಾಗ ನೂರ್ ನೂರ್ ಸೋಪ್ ತಗೊಂತಾರೆ. ತುಂಬಾ ಸ್ಕಿನ್ಗೆ ಒಳ್ಳೇದು.
ನೋಡಿದ್ರಲ್ಲ ಸ್ನೇಹಿತರೆ, ಗೋವಿನ ಸಗಣಿಯಿಂದ ಹೇಗೆ ಉಪಯುಕ್ತ ಗೃಹ ಬಳಕೆ ವಸ್ತುಗಳನ್ನು ತಯಾರಿಸಲಾಗುವುದು ಎಂಬುದರ ಬಗ್ಗೆ ಮಾಹಿತಿ ತಿಳ್ಕೊಂಡ್ವಿ. ಇದರ ಎರಡನೇ ಭಾಗ ಮುಂದಿನ ದಿನಗಳಲ್ಲಿ ನೋಡೋಣ.
ನನ್ನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸ್ನೇಹಿತರಿಗೆ ಶೇರ್ ಮಾಡಿ. ಇದೇ ರೀತಿಯ ವಿಡಿಯೋಗಳನ್ನು ನೋಡಲು ನನ್ನ ಯೂಟ್ಯೂಬ್ ಚಾನಲನ್ನು ಫಾಲೋ ಮಾಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ವಂದಿಸ್ತಾ ಇದ್ದೀನಿ. ನಮಸ್ಕಾರ.